ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಅನ್ನು ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು ಒನ್ ಸೆವೆಂಟಿ ಏಟ್ ಪಾಯಿಂಟ್ಸ್ ಅಥವಾ zero point two five percent positive performance ಕಂಡು ಬಂದಿದೆ. ಹಾಗೆ ಓಪನಿಂಗ್ ಚೆನ್ನಾಗಿತ್ತು, ಅದರ ನಂತರ ಡೌನ್ ಫಾಲ್ ಕಂಡು ಬಂತು, ಕೊನೆಯಲ್ಲಂತೂ ನೆಗೆಟಿವ್ ಗೆ ಹೋಗ್ಬಿಟ್ಟಿತ್ತು. ಬಟ್ ಅಗೈನ್ ಇಮಿಡಿಯೇಟ್ ರಿಕವರಿ ಕೂಡ ಮಾಡಿ one seventy eight points positive ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಿಫ್ಟಿ ನೋಡಿದ್ರೆ ಇಲ್ಲೂ ಕೂಡ ಐವತ್ತೆರಡು ಪಾಯಿಂಟ್ಸ್ ಅಥವಾ zero point two four percent positive performance ಕಂಡು ಬಂತು. ಸೇಮ್ ಸೆನ್ಸೆಕ್ಸ್ ತರನೇ ಗ್ಯಾಪ್ ಅಪ್ ಓಪನಿಂಗ್, ಅದರ ನಂತರ ಡೌನ್ ಫಾಲ್ ಮತ್ತೆ ರಿಕವರಿ, ಈ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, zero point four four percent. Financial services ಕೂಡ ಫ್ಲಾಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಎಫ್ ಎಂ ಸಿ ಜಿ ಕೂಡ ಆಲ್ಮೋಸ್ಟ್ ಫ್ಲಾಟ್ ಅಂತಾನೆ ಹೇಳ್ಬೋದು. ಆದ್ರೆ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು ಅಂತಂದ್ರೆ ಅದು I T sector. ನೋಡಬಹುದು, one point two nine percent positive ಅಲ್ಲಿ ನಿಫ್ಟಿ I T closing ಅನ್ನು ಕೊಟ್ಟಿದೆ. ಮಾರ್ಕೆಟ್ ಎಷ್ಟು ಸಿಂಪಲ್ ಅನ್ನೋದನ್ನ ನೀವು ಈ ಪರ್ಫಾರ್ಮೆನ್ಸ್ ನ ಮೂಲಕ ಅರ್ಥ ಮಾಡ್ಕೊಳ್ಬಹುದು. ಯಾಕೆಂತಂದ್ರೆ ನಿನ್ನೆ ಹಾಗೂ ಮೊನ್ನೆ ಎರಡು ದಿನ I T sector ಅಲ್ಲಿ ಡೌನ್ ಫಾಲ್ ಕಂಡು ಬಂದಿತ್ತು. ಇವತ್ತು one point two nine percent positive performance ಕಂಡು ಬಂದಿದೆ. ಅಟ್ಲೀಸ್ಟ್ ಒಂದ್ ದಿನದ ಡೌನ್ ಫಾಲ್ ಅನ್ನ ರಿಕವರಿ ಮಾಡಿದೆ ಅಥವಾ ಡೌನ್ ಫಾಲ್ ನ ಹಾಫ್ ಆದ್ರೂ ಕೂಡ ರಿಕವರಿ ಮಾಡಿದೆ. ನಾವಂತೂ ಏನು ಮಾಡ್ಲಿಲ್ಲ, ಸೆಲ್ಲು ಮಾಡ್ಲಿಲ್ಲ, ಬೈಯು ಮಾಡ್ಲಿಲ್ಲ. ಇಷ್ಟೇ ಮಾರ್ಕೆಟ್ ತುಂಬಾನೇ ಸಿಂಪಲ್ ಆಗಿರುತ್ತೆ. ಬಟ್ ಅದನ್ನ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ನಾವು. ಸ್ವಲ್ಪ ಡೌನ್ ಆಯ್ತು ಅಂದ ತಕ್ಷಣ ಹೆದರ್ಕೊಂಡು ಸೆಲ್ ಮಾಡೋದು, ಸ್ವಲ್ಪ ಅಪ್ ಆಯ್ತು ಅಂದ ತಕ್ಷಣ ಓ ಸ್ಟಾಕ್ ಕೆಳಗಡೆ ಬರೋದೇ ಇಲ್ಲ ಇನ್ನ ಅನ್ನೋ ತರ ಬೈ ಮಾಡೋದು, ಈ ರೀತಿ ರಿಯಾಕ್ಷನ್ ಮಾಡೋದ್ರಿಂದ ನಮಗೆ ದೊಡ್ಡ ಮಟ್ಟದ ರಿಟರ್ನ್ಸ್ ಜನರೇಟ್ ಆಗೋದಿಲ್ಲ. ಹೋಲ್ಡ್ ಮಾಡೋದ್ರಿಂದ ದೊಡ್ಡ ಮಟ್ಟದ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ. ಯಾಕೆಂತಂದ್ರೆ ಇಲ್ಲಿ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿ ಒಳ್ಳೆ ಕಂಪನಿನ, ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯಾ, ಕಂಪನಿಯಲ್ಲಿ ಏನೇ ಸಮಸ್ಯೆ ಇಲ್ವಾ, ಆದ್ರೆ ಮಾರ್ಕೆಟ್ ಅಲ್ಲಿ ಪ್ರೈಸ್ ಫ್ಲಕ್ಚುಯೇಟ್ ಆಗುತ್ತೆ ಅಂತ ನೀವು ಮಾರ್ತಿದ್ದೀರಿ ಅಂತಂದ್ರೆ ಖಂಡಿತ ನೀವು ಎಷ್ಟೇ ದೊಡ್ಡ ಕಂಪನಿ ಆಗಿದ್ರು ಎಷ್ಟೇ ಒಳ್ಳೆ ಕಂಪನಿ ಆಗಿದ್ರು ಕೂಡ ಹೋಲ್ಡ್ ಮಾಡ್ಲಿಕ್ಕೆ ಸಾಧ್ಯ ಇರಲ್ಲ. ಮೋಸ್ಟ್ ಆಫ್ the time ನಿಮ್ಮ ಮೆಂಟಾಲಿಟಿಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಲಾಸ್ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ನೀವು ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಬೇಕು, ಕಾಯಬೇಕು ಒಳ್ಳೆ ರಿಟರ್ನ್ಸ್ಗೋಸ್ಕರ. ಆಗ್ಲೇ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗೋದು. ಜೊತೆಗೆ ಕಾಯುವಿಕೆಯಿಂದ ಬರುವಂತ ಫಲ ತುಂಬಾ ಸಿಹಿಯಾಗಿರುತ್ತೆ. ಸೊ ನೆಕ್ಸ್ಟ್ ಫಾರ್ಮಾದಲ್ಲೂ ಕೂಡ ಇವತ್ತು ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು. ಪಿ ಎಸ್ ಯು ಬ್ಯಾಂಕ್ಗಳು ಇವತ್ತು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಪ್ರೈವೇಟ್ ಬ್ಯಾಂಕ್ ಕೂಡ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಯಾಲ್ಟಿ ಇವತ್ತು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕೆಲವು ಕಂಪನಿಗಳು ಅಂಡರ್ ಪರ್ಫಾರ್ಮ್ ಮಾಡಿದಾವೆ ಇವತ್ತು because business updates ಕಾರಣಕ್ಕೆ. ಓವರ್ ಆಲ್ ಇಂಡೆಕ್ಸ್ ಲೆವೆಲ್ ಅಲ್ಲಿ ಇವತ್ತು ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಬರೋದಾದ್ರೆ ಮೊದಲಿಗೆ ನೆಸ್ಲೆ ಇಂಡಿಯಾ ಮಾರ್ನಿಂಗ್ ವಿಡಿಯೋದಲ್ಲಿ ಇದನ್ನ ಕವರ್ ಮಾಡಿದ್ದೆ. ಇವತ್ತು ಎಕ್ಸ್ ಡೇಟ್ ಇದೆ, ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ಅಂತ ನೋಡಬಹುದು. ಮಾರ್ನಿಂಗ್ ವಿಡಿಯೋದಲ್ಲಿ ಇಪ್ಪತ್ತೇಳು ಸಾವಿರ ಚಿಲ್ಲರೆ ಇತ್ತು, ಇವಾಗ ಎರಡ್ ಸಾವಿರದ ಆರುನೂರು ಬಂದಿದೆ. ಅಂದ್ರೆ ಸ್ಟಾಕ್ ಸ್ಪ್ಲಿಟ್ ಆಗಿದ್ರಿಂದ ಪ್ರೈಸ್ ಅಡ್ಜಸ್ಟ್ ಆಗಿದೆ. ಜೊತೆಗೆ ಇಲ್ಲಿ ಎಂಟುನೂರ ಎಂಬತ್ಮೂರು ಪರ್ಸೆಂಟ್ ಅಪ್ ಅಂತ ತೋರಿಸ್ತಾ ಇದೆ. ಆಕ್ಚುಲಿ ಚಾರ್ಟ್ ಅಡ್ಜಸ್ಟ್ ಆಗಿಲ್ಲ, ಹಾಗಾಗಿ ಹಂಗೆ ತೋರಿಸ್ತಾ ಇದೆ. ಇವತ್ತು ಆಕ್ಚುಲಿ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ around two percent. In case ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇದ್ರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಡೌನ್ ಅಲ್ಲಿ ತೋರಿಸ್ತಾ ಇರುತ್ತೆ. ನೀವು ಇಲ್ಲಿ ನೋಡಬಹುದು ನೈಂಟಿ ಪರ್ಸೆಂಟ್ ಡೌನ್. ಭಯ ಪಡುವಂತ ಅವಶ್ಯಕತೆ ಏನಿಲ್ಲ, ಇದು ಜಸ್ಟ್ ಸ್ಪ್ಲಿಟ್ ನ ಕಾರಣಕ್ಕೆ ಪ್ರೈಸ್ ಅಡ್ಜಸ್ಟ್ಮೆಂಟ್ ಅಷ್ಟೇ. ನಿಮ್ಮ ಷೇರುಗಳು ಮಲ್ಟಿಪಲ್ ಆಗುತ್ತೆ. ಸೊ ಮಲ್ಟಿಪ್ಲೈಡ್ ಬೈ ಟೆನ್ ಮಾಡಿದ್ರೆ ನಿನ್ನೆ ಸ್ಟಾಕ್ ಪ್ರೈಸ್ ಏನಿಷ್ಟಿತ್ತು ಅದರ ಆಸುಪಾಸಲ್ಲೇ ಬರುತ್ತೆ. ನೆಕ್ಸ್ಟ್ ವಾರಿ ರಿನ್ಯೂವಬಲ್ಸ್ ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನ ಕೊಟ್ಟಿದೆ ಕಂಪನಿ. ಇಪ್ಪತ್ತನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ಅನ್ನು ತಗೊಳ್ಳಿಕ್ಕೆ ಅಂತ. ಸೊ ನೋಡಬಹುದು ಇವತ್ತು ಒಂಬತ್ತುವರೆ ಪರ್ಸೆಂಟ್ ಹತ್ತತ್ರ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರುವಂತಹ ಕಂಪನಿ, ಜೊತೆಗೆ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಈಗ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ಮಾತಾಡ್ತಿದೆ. ನೋಡೋಣ ಇಪ್ಪತ್ತನೇ ತಾರೀಕು ಯಾವ ರೀತಿ ಔಟ್ಕಮ್ ಬರುತ್ತೆ ಅಂತ. ಇಪ್ಪತ್ತನೇ ತಾರೀಕು ಗೊತ್ತಾಗುತ್ತೆ ಸ್ಟಾಕ್ ಸ್ಪ್ಲಿಟ್ ಆಗುತ್ತಾ ಇಲ್ವಾ, ಆದ್ರೆ ಯಾವ ರೇಷಿಯೋದಲ್ಲಿ ಆಗುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಕೂಡ. ಈಗ ನೆಕ್ಸ್ಟ್ ಎಚ್ ಎ ಎಲ್ ಇವತ್ತು ನೋಡಬಹುದು ಮೂರು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ, ಮೂರ್ ಸಾವಿರ ತಲುಪಿದೆ. ಹಾಗೆ ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು ಎರಡು ಲಕ್ಷ ಕೋಟಿ ತಲುಪಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಎಚ್ ಎಲ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿಯ ಯು ಬಿ ಎಸ್ ಅವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ, ಮೂರ್ ಸಾವಿರದ ಆರುನೂರು ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ ನೋಡಬಹುದು. ಇವರುಗಳ ಟಾರ್ಗೆಟ್ ಅನ್ನು ನೆಚ್ಕೊಂಡು ನಾವು ಇನ್ವೆಸ್ಟ್ ಮಾಡೋದಿಲ್ಲ, ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ ನಾವು ಇನ್ವೆಸ್ಟ್ ಮಾಡೋದು. ನಾವು ಮಾಡಬೇಕಾಗಿರೋದು ಕೂಡ ಅದನ್ನೇ. ಯಾಕಂದ್ರೆ ಇವರು ಒಂದಕ್ಕೆ ಬೈ ಕೊಡ್ತಾರೆ, ಇನ್ನೊಂದಕ್ಕೆ ಸೆಲ್ ಕೊಡ್ತಾರೆ. ಇವ್ರ ಮೇಲೆ ಡಿಪೆಂಡ್ ಆಗಿ ಖಂಡಿತ ನಾವು ಡಿಸಿಷನ್ ತಗೊಳ್ಬಾರ್ದು. ಬಟ್ ಕಂಪನಿ ಬಗ್ಗೆ ನಾವೀಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದೀವಿ. ಈವನ್ ಬಿಫೋರ್ ಸ್ಪ್ಲಿಟ್ ಗಿಂತ ಮುಂಚೆಯಿಂದ ಕೂಡ one thousand one thousand two hundred ಇಂದ ಇದ್ದಾಗಿಂದ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿ ತುಂಬಾ ಜನ ಆಗ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದಿರಿ. ನಿಮ್ಗೆಲ್ರಿಗೂ ಕೂಡ ಒಳ್ಳೆ ರಿಟರ್ನ್ಸ್ ಈಗಾಗಲೇ ಈ ಕಂಪನಿಯಲ್ಲಿ ಸಿಕ್ಕಿದೆ. ಸೊ ಇನ್ನೂ ಕೂಡ ಒಳ್ಳೆ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಕಂಪನಿ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಈಗ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ಕೂಡ ತಲುಪಿದೆ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಬಂದು ಮೈಜ್ ಅಥವಾ ಮೆಕ್ಕೆಜೋಳವನ್ನು ಬಳಸಿ ಎಥೆನಾಲ್ ಉತ್ಪಾದನೆ ಮಾಡುವಂತಹ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಮೈಜ್ ಮೂಲಕ ಎಥೆನಾಲ್ ಉತ್ಪಾದನೆ ಮಾಡುವಂತ ಎಥೆನಾಲ್ಗೆ ಐದು ಪಾಯಿಂಟ್ ಎಪ್ಪತ್ತೊಂಬತ್ತು ಪೈಸೆ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನ ನೀವು ಅಬ್ಸರ್ವ್ ಮಾಡಬಹುದು ಅಂತ ಬೆಳಗ್ಗೆ ನಮ್ಮ ಟ್ವಿಟರ್ ಹ್ಯಾಂಡಲ್ ಅಲ್ಲಿ ಟ್ವೀಟ್ ಕೂಡ ಮಾಡಿದ್ದೆ. ಗ್ರೈನ್ ಬೇಸ್ಡ್ ಎಥೆನಾಲ್ ಶೇರುಗಳನ್ನ ಗಮನಿಸಿ ಅಂತ ಈಗಾಗಲೇ ಇದ್ರ ಬಗ್ಗೆ ಹಿಂದೆ ವಿಡಿಯೋ ಕೂಡ ಮಾಡಿದ್ದೆ. ಅದೇ ಟ್ವೀಟ್ಗೆ ರಿಪ್ಲೈ ಕೂಡ ಮಾಡಿದ್ದೀನಿ. ವಿಡಿಯೋದ ಲಿಂಕ್ ಅನ್ನು ಇಂಟ್ರೆಸ್ಟ್ ಇರೋರು ಈ ವಿಡಿಯೋನು ಕೂಡ ನೋಡಬಹುದು. ಹಿಂದೆ ಐದು ಗ್ರೈನ್ ಬೇಸ್ಡ್ ಎಥೆನಾಲ್ ಉತ್ಪಾದನೆ ಮಾಡುವಂತ ಸ್ಟಾಕ್ ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಆ ಸ್ಟಾಕ್ ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡೋಣ. ಮೊದಲಿಗೆ ಬಿ ಸಿ ಎಲ್ ಇಂಡಸ್ಟ್ರೀಸ್ ನೋಡಬಹುದು. ಇವತ್ತು ಹತ್ತು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದು ಕೂಡ ಒಂದು ಸಣ್ಣ ಕಂಪನಿ, ಎರಡ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company, grain based ethanol segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗಾಗಿ ಈ ನ್ಯೂಸ್ ಬಂದ್ಮೇಲೆ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಗುಲ್ಶನ್ ಪಾಲಿಯೋಸ್, ಇದನ್ನು ಕೂಡ ಆ ವಿಡಿಯೋದಲ್ಲಿ ಕವರ್ ಮಾಡಿದೆ. ಮೂರು ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಇನ್ನೊಂದು ಇದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಗ್ಲೋಬಲ್ ಸ್ಪಿರಿಟ್ಸ್, ಇಲ್ಲಿ ಒಂದು ದೊಡ್ಡ ಮಟ್ಟದ ರಿಯಾಕ್ಷನ್ ಇಲ್ಲ. ಸ್ಟಿಲ್ ಓಪನಿಂಗ್ ತುಂಬಾ ಚೆನ್ನಾಗಿತ್ತು, ಅದರ ನಂತರ ಮೇಲೆ ಕೂಡ ಹೋಗಿತ್ತು, ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ಸೊ ಹಾಗಾಗಿ zero point eight zero percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಅಸೋಸಿಯೇಟೆಡ್ ಆಲ್ಕೋಹಾಲ್ಸ್, ಇದಂತೂ ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಇಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಸಣ್ಣ ಕಂಪನಿ ನೋಡಬಹುದು, ಎಂಟುನೂರ ತೊಂಬತ್ನಾಲ್ಕು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ.
ಹಾಗೆ ಇನ್ನೊಂದು ಮೋದಿ ನ್ಯಾಚುರಲ್ಸ್, ಇಲ್ಲೂ ಕೂಡ ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಎಲ್ಲಾನು ಕೂಡ ಗ್ರೈನ್ ಬೇಸ್ಡ್ ಎಥೆನಾಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಆದ್ರೆ ಹೈಲಿ ರಿಸ್ಕಿ ಕಂಪನಿಗಳು. ಇದು ಕೂಡ ಗಮನದಲ್ಲಿ. ಜಸ್ಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡೋದಲ್ಲ, ಕಂಪನಿನ ಸ್ಟಡಿ ಮಾಡಿ. ಹಾಗೆ ಹಿಂದಿನ ವಿಡಿಯೋನು ಕೂಡ ಒಂದ್ಸಲ ನೋಡಿ, ನಿಮ್ಗೊಂದಷ್ಟು ಐಡಿಯಾ ಬರ್ಬೋದು. ಹಾಗೆ ನೆಕ್ಸ್ಟ್ ಡಾಬರ್ ಇಂಡಿಯಾ, ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನ ಕವರ್ ಮಾಡಿದ್ದೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ ಅಂತ. ಪಾಸಿಟಿವ್ ಆಯಿತು ರಿಸಲ್ಟ್ಸ್ ಅಪ್ಡೇಟ್ಸ್. ಆದ್ರೆ ರೂರಲ್ ಇಂಡಿಯಾದಲ್ಲಿ ಅಥವಾ ರೂರಲ್ ಸೈಡ್ ಅಲ್ಲಿ ಇನ್ನು ಡಿಮಾಂಡ್ ಇಂಪ್ರೂವ್ ಆಗಬೇಕಾಗಿದೆ ಕಂಪೇರ್ ಟು ಅರ್ಬನ್. ಇವತ್ತು ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಅದನ್ನ ನೋಡಬಹುದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ತುಂಬಾನೇ ಸ್ಲೋ ಮೂವಿಂಗ್ ಸ್ಟಾಕ್, ಆಮೆ ವೇಗದಲ್ಲಿ ಸಾಗುವಂತಹ ಸ್ಟಾಕ್, ಅದ್ರ ಬಗ್ಗೆ ಗಮನ ಇರಲಿ. ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು ಜಸ್ಟ್ ಮೂವತ್ತೈದು ಪರ್ಸೆಂಟ್. ಹಿಂದೆ ಜಾಸ್ತಿ ಇತ್ತು, ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಹಾಗಾಗಿ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದರ ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ ಲಾಸ್ಟ್ ತ್ರೀ ಇಯರ್ಸ್ ಇಂದ ಕೂಡ. ಸೊ ನೋಡೋಣ ಯಾವ ರೀತಿ ಮುಂದಿನ ದಿನಗಳಲ್ಲಿ ಕಮ್ ಬ್ಯಾಕ್ ಮಾಡುತ್ತೆ ಕಂಪನಿ ಅಂತ. ನೆಕ್ಸ್ಟ್ Kalyan ಜ್ಯುವೆಲರ್ಸ್ ಇವತ್ತು one point three two percent negative closing ಅನ್ನು ಕೊಟ್ಟಿದೆ. ಯಾಕೆಂತಂದ್ರೆ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿತ್ತು. ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿದೆ ಅಂತ ಬ್ಯಾಡ್ ನಂಬರ್ಸ್ ಏನಲ್ಲ, ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈಗ next Angel One. Angel One ಅಲ್ಲಿ ಇವತ್ತು ಕೂಡ ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ನಿನ್ನೆ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿತ್ತು. ನಿನ್ನೆ ಕೂಡ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಮೊನ್ನೆ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದ್ದು, ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇವತ್ತು ಕೂಡ ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ನೋಡಬಹುದು, ಓವರ್ ಆಲ್ ಫೈವ್ ಡೇಸ್ ಅಲ್ಲಿ ಸೆವೆನ್ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇನ್ನು ಕೂಡ ಕಂಟಿನ್ಯೂ ಆಗ್ತಾ ಇದೆ. ಈ ಸ್ಟಾಕ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಅಂಬರ್ ಎಂಟರ್ಪ್ರೈಸಸ್. ಈ ಕಂಪನಿಯಲ್ಲಿ ಇವತ್ತು ಎರಡು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಹತ್ತತ್ರ ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿಯ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಕಂಪನಿ ಮಾಡಿರುವಂತಹ ಅಕ್ವಿಸೇಷನ್. ನೋಡಬಹುದು, Amber Group acquires majority stake in Ascent Circuits. So Ascent Circuit ಅನ್ನೋ ಅಂತ ಕಂಪನಿಯಲ್ಲಿ ಮೆಜಾರಿಟಿ ಸ್ಟೇಕ್ ಅನ್ನ ಬೈ ಮಾಡಿದೆ. ಈ ಅಸೆಂಟ್ ಸರ್ಕ್ಯೂಟ್ಸ್ ಸರ್ಕ್ಯೂಟ್ ಬೋರ್ಡ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಜೊತೆಗೆ ನಮ್ಮ ಸರ್ಕಾರ ಚೀನಾದಿಂದ ಆಮದು ಮಾಡ್ಕೊಳ್ಳದಿದ್ದಂತಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ ಕೂಡ ಅನೌನ್ಸ್ ಮಾಡಿದೆ. ಆಂಟಿ ಡಂಪಿಂಗ್ ಡ್ಯೂಟಿ ಇಂಪೋಸ್ ಮಾಡ್ಲಿಕ್ಕೆ ಹೊರಟಿದೆ. ಸೊ ಹಾಗಾಗಿ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಅಬ್ವಿಯಸ್ಲಿ ಪ್ರೈಸ್ ಜಾಸ್ತಿ ಆಗುತ್ತೆ. ಸೊ ಲೋಕಲ್ ಪ್ರೊಡಕ್ಷನ್ ಗೆ ಇಂಪಾರ್ಟೆನ್ಸ್ ಅನ್ನ ಕೊಡೋ ಕಾರಣಕ್ಕೆ ಈ ರೀತಿ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿದೆ. ಸೊ ಅದು ಕೂಡ ಒಂದು ಪಾಸಿಟಿವ್ ನ್ಯೂಸ್ ಇತ್ತು ಸರ್ಕ್ಯೂಟ್ ಬೋರ್ಡ್ಸ್ ಗೆ ಸಂಬಂಧಪಟ್ಟಂತೆ. ಇದೇ ಕಾರಣಕ್ಕೆ ಕೆಲವೊಂದು ಕಂಪನಿಗಳಲ್ಲಿ ಇವತ್ತು ಸ್ವಲ್ಪ ಪ್ರೆಷರೈಸ್ಡ್ ಸಿಚುಯೇಷನ್ ಕೂಡ ಕಂಡು ಬಂತು. ಫಾರ್ ಎಕ್ಸಾಂಪಲ್ ಡಿಕ್ಸಾನ್. ಕಾರಣ ಇವೆಲ್ಲ ಸರ್ಕ್ಯೂಟ್ ಬೋರ್ಡ್ಸ್ ಅನ್ನ ಚೀನಾದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವು. ಸೊ ಈಗ ಆಂಟಿ ಡಂಪಿಂಗ್ ಡ್ಯೂಟಿ ಆಡಾದ್ರೆ ಟ್ಯಾಕ್ಸ್ ಜಾಸ್ತಿ ಆಗುತ್ತೆ. ಆ ಕಾರಣಕ್ಕೆ ಸ್ವಲ್ಪ ಪ್ರೆಷರ್ ಅಲ್ಲಿ ಕೂಡ ಆ ಸ್ಟಾಕ್ ಗಳು ಕಂಡು ಬಂದು. ಬರೀ ಡಿಕ್ಸಾನ್ ಅಂತ ಅಲ್ಲ, ಇನ್ನು ಕೆಲವು ಸ್ಟಾಕ್ ಗಳಿದಾವೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡ್ಬಿಡೋಣ ಒಂದ್ಸಲ. ನೋಡಬಹುದು, ಡಿಕ್ಸಾನ್ ಅಲ್ಲಿ ಹತ್ತತ್ರ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಇನ್ನೊಂದು ಪಿ ಜಿ ಎಲೆಕ್ಟ್ರೋ, ಇದು ಕೂಡ ಹಲವಾರು ಸರ್ಕ್ಯೂಟ್ ಬೋರ್ಡ್ಸ್ ಗಳನ್ನ ಇಂಪೋರ್ಟ್ ಮಾಡ್ಕೊಳ್ತಿದ್ದಂತಹ ಕಂಪನಿ. ಹಾಗೆ ಇನ್ನೊಂದು ಕಂಪನಿಯಲ್ಲಿ ಇವತ್ತು ರ್ಯಾಲಿ ಕಂಡು ಬಂದಿದೆ. ಯಾಕೆ ಅಂತಂದ್ರೆ ಆ ಕಂಪನಿ ಇಂಡಿಯಾದಲ್ಲೇ ಸರ್ಕ್ಯೂಟ್ ಬೋರ್ಡ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕಂಪನಿ. ಅದ್ಯಾವುದು ಅಂತಂದ್ರೆ ನೋಡಬಹುದು, ಬಿ ಪಿ ಎಲ್ ಲಿಮಿಟೆಡ್. ಇವತ್ತು ಆಲ್ಮೋಸ್ಟ್ ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ನೋಡಬಹುದು, ಜಸ್ಟ್ ನಾನೂರ ಅರವತ್ತೆರಡು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಐವತ್ಮೂರು ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲಿ ಒನ್ ಫಾರ್ಟಿ ಸೆವೆನ್. ನೋಡಬಹುದು ಯಾವ ರೀತಿ ಪಂಪ್ ಮಾಡಿ ಡಂಪ್ ಮಾಡಿದ್ದಾರೆ ಅಂತ.
ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂತಹ ಸ್ಟಾಕ್ಗಳು ರಿಸ್ಕಿ ಸ್ಟಾಕ್ಗಳು. ಕಾರಣ ಇದಕ್ಕೆ ಪಂಪ್ ಅಂಡ್ ಡಂಪ್ ಸ್ಕೀಮ್ ಇದರಲ್ಲೂ ಕೂಡ ನಡೀತಾ ಇರುತ್ತೆ, ಆಗಾಗ ಇತ್ತೀಚೆಗೆ ಕೂಡ ನಡೆದಿದೆ ನೋಡಬಹುದು. ಸ್ಟಿಲ್ ಇವತ್ತು ಈ ಸ್ಟಾಕ್ಗೆ ಸಂಬಂಧಪಟ್ಟಂತೆ ನ್ಯೂಸ್ ಪಾಸಿಟಿವ್ ಇತ್ತು, ಹಾಗಾಗಿ ಅಪ್ಪರ್ ಸರ್ಕ್ಯೂಟ್ ಕೂಡ ಕಂಡು ಬಂದಿದೆ. ಈಗ next H D F C bank. ಇವತ್ತು ಕಂಪನಿ ತನ್ನ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಸೊ ಬಿಸ್ನೆಸ್ ಅಪ್ಡೇಟ್ ಓಕೆ, ಚೆನ್ನಾಗಿದೆ, ನಾರ್ಮಲ್ ಆಗಿ ಆಸ್ ಯೂಶುವಲ್. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಬಿ ಎಂ ಎಲ್ ಇವತ್ತು ನೋಡಬಹುದು, ಆರೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಒಂದು ಅಪ್ಡೇಟ್ ಅನ್ನ ಕವರ್ ಮಾಡಿದೆ, ಕಂಪನಿಗೆ ಡಿಫೆನ್ಸ್ ಇಂದ ಆರ್ಡರ್ ಸಿಕ್ಕಿದೆ ಅನ್ನುವಂಥದ್ದನ್ನ. ಹಾಗೆ ಕಂಪನಿಯಿಂದ ಇನ್ನೊಂದು ನ್ಯೂಸ್ ಬಂದಿದೆ, ಅದೇನಂತಂದ್ರೆ ಕಂಪನಿಗೆ ಮುಂದಿನ ಐದರಿಂದ ಆರು ವರ್ಷಗಳಲ್ಲಿ ಮೂವತ್ತರಿಂದ ನಲವತ್ತು ಸಾವಿರ ಕೋಟಿ ಡಿಫೆನ್ಸ್ ಆರ್ಡರ್ಸ್ ಸಿಗ್ಬೋದು ಅನ್ನೋಂತ ಮಾತನ್ನ ಸ್ವತಃ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿದೆ. ಮೂವತ್ತರಿಂದ ನಲವತ್ತು ಸಾವಿರ ಕೋಟಿ ಆರ್ಡರ್ಸ್ ಅಂದ್ರೆ it's huge ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹತ್ತತ್ರ ಹದಿಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company next five six years ಅಲ್ಲಿ ಈ ರೀತಿ ಬಿಗ್ ಆರ್ಡರ್ಸ್ ಡಿಫೆನ್ಸ್ ಇಂದಾನೆ ಸಿಗಬಹುದು ಅನ್ಸಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು, ಇನ್ ಕೇಸ್ ಸಿಕ್ಕರೆ. ಸೊ ಇವತ್ತು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಸುಜ್ಲಾನ್ ಇವತ್ತು ಎಂಡ್ ಅಲ್ಲಿ ಆಲ್ಮೋಸ್ಟ್ ಐದು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ಗೆ ಕಾರಣ ನೀವು ಇಲ್ಲಿ ನೋಡಬಹುದು, two twenty five megawatt wind power order ಕಂಪನಿಗೆ ಸಿಕ್ಕಿದೆ. ಹಾಗಾಗಿ ಈ ರೀತಿಯ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಿಂದೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ಹಳೆ ವಿಡಿಯೋ ನೋಡ್ಬೇಕು ಅನ್ನೋರು ಪ್ಲೇ ಲಿಸ್ಟ್ ಗೆ ಹೋಗಿ, ಪೆನ್ನಿ ಸ್ಟಾಕ್ಸ್ ಅಂತಾನೆ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಅದರಲ್ಲಿ ವಿಡಿಯೋ ಸಿಗುತ್ತೆ, ಇಂಟ್ರೆಸ್ಟ್ ಇರೋರು ನೋಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಗುಜರಾತ್ ಫ್ಲೋರೋ ಇವತ್ತು ಫೈವ್ ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಎಂ ಕೆ ಗ್ಲೋಬಲ್ ಅವರು ಈ ಕಂಪನಿ ಡೌನ್ ಗ್ರೇಡ್ ಮಾಡಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಎಂಟುನೂರು ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ಸೊ ನಾನು ಮೊದಲಿಗೆ ಹೇಳಿದೆ, ಎಚ್ ಎಲ್ ಕವರ್ ಮಾಡುವಾಗ ಬೈ ರೇಟಿಂಗ್ ಕೊಡ್ಲಿ, ಸೆಲ್ ರೇಟಿಂಗ್ ಎಲ್ಲ ಕೊಡ್ಲಿ, ಅವ್ರು ಕೊಟ್ರು ಅಂತ ನಾವು ರಿಯಾಕ್ಟ್ ಮಾಡೋದಲ್ಲ. ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಬೇಕು, ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು, ಅದ್ರ ಮೇಲೆ ಸೆಲ್ಲಿಂಗ್ ಅಂಡ್ ಬೈಯಿಂಗ್ ಡಿಪೆಂಡ್ ಆಗಿರ್ಬೇಕು. ಇವರ ರೆಕಮೆಂಡೇಶನ್ ಮೇಲಲ್ಲ. ಇವರು ರೆಕಮೆಂಡೇಶನ್ ಮಾಡ್ತಿರ್ತಾರೆ, ಒಂದಕ್ಕೆ ಬೈ ಇನ್ನೊಂದಕ್ಕೆ ಸೆಲ್ ಈ ರೀತಿ. ಸೊ ಅದು ಕೂಡ ಒಳ್ಳೆ ಕಂಪನಿ. ನಾನು ಹಿಂದೆ ಕೂಡ ಸಾಕಷ್ಟು ಸಲ ವಿಡಿಯೋ ಕೂಡ ಮಾಡಿದ್ದೀನಿ. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರು ಖಂಡಿತ ಸ್ಟಡಿ ಮಾಡಿ ಕಂಟಿನ್ಯೂ ಮಾಡಬಹುದು. ನೆಕ್ಸ್ಟ್ ಇವತ್ತು ಟ್ರೈಡೆಂಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಎಂಟು ಪಾಯಿಂಟ್ ಎರಡು ಎರಡು ಪರ್ಸೆಂಟ್. ಇದಕ್ಕೆ ನನಗೆ ಯಾವುದೇ ರೀತಿಯ ನ್ಯೂಸ್ ಸಿಗ್ಲಿಲ್ಲ, ಯಾವುದೇ ಅನೌನ್ಸ್ಮೆಂಟ್ ಅನ್ನು ಕೂಡ ಕಂಪನಿ ಮಾಡಿಲ್ಲ. ಬಟ್ ಸ್ಟಿಲ್ ಎಂಟು ಪರ್ಸೆಂಟ್ ರ್ಯಾಲಿ ಟ್ರೈಡೆಂಟ್ ಅಲ್ಲಿ ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್, ಅದರಲ್ಲೂ ಮಧ್ಯಾಹ್ನದ ನಂತರ ಈ ರೀತಿ ರ್ಯಾಲಿ ಕಂಡು ಬಂದಿದೆ. ನೋಡೋಣ ನಾಳೆ ಒಳಗಡೆ ಏನಾದರೂ ನ್ಯೂಸ್ಗಳು ಬರುತ್ತಾ ಅಂತ. ಬಿಸ್ನೆಸ್ ಅಪ್ಡೇಟ್ಸ್ ಏನಾದರೂ ಬಂದಿದೆಯಾ ಅಂತ ನೋಡಿದೆ, ಕಾರ್ಪೊರೇಟ್ ಅನೌನ್ಸ್ಮೆಂಟ್ಸ್, ಬಟ್ ಯಾವುದೇ ರೀತಿ ಅನೌನ್ಸ್ಮೆಂಟ್ ಇಲ್ಲ. ನೋಡೋಣ ಮುಂದುವರೆದ ಏನಾದರೂ ಬರುತ್ತಾ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್ ಆಫ್ ಇಂಡಿಯಾ. ಇವತ್ತು ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಐದು ಪರ್ಸೆಂಟ್ ರ್ಯಾಲಿ. ಇದಕ್ಕೂ ಕೂಡ ಯಾವುದೇ ರೀತಿಯ ನ್ಯೂಸ್ ಸಿಗ್ಲಿಲ್ಲ, ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ ಎ ಪಿ ಎಲ್ ಅಪೋಲೋ tubes ಬಗ್ಗೆ. ನಾನು ಅದನ್ನ ಹೇಳೋಣ ಅಂತ ಸ್ಟಾಕ್ ಅನ್ನು ಓಪನ್ ಮಾಡಿದ್ರೆ ನೋಡಿದ್ರೆ ಇವತ್ತು ಐದೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಸೊ ತುಂಬಾ ಜನ ಕಮೆಂಟ್ ಮಾಡಿದ್ರಿ ನಿನ್ನೆ ಮೊನ್ನೆ, ನಾನು ಕವರ್ ಮಾಡಬೇಕು ಅಂದ್ಕೊಳ್ತಿದ್ದೆ, ಆದ್ರೆ ಮಿಸ್ ಮಾಡ್ತಾ ಇದ್ದೆ. ಇವತ್ತು ನೆನೆಸ್ಕೊಂಡು ಓಪನ್ ಮಾಡಿದೆ, ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಹಾಗೆ ಈ ಸ್ಟಾಕ್ ತುಂಬಾ ಒಳ್ಳೆ ಸ್ಟಾಕ್ ಅಂತಾನೆ ಹೇಳ್ತೀನಿ ನಾನು. ಫಂಡಮೆಂಟಲಿ ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿರುವಂತಹ ಕಂಪನಿ, ಜೊತೆಗೆ ನಲವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೂವತ್ತಾರು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಇಂದ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ ಕಂಪನಿ. ಅರೌಂಡ್ ಹದಿನಾಲ್ಕು ಹದಿನೈದು ಪರ್ಸೆಂಟ್ ಈಗಲೂ ಕೂಡ ಡೌನ್ ಅಲ್ಲಿ ಇದೆ. ಬಟ್ ಒಳ್ಳೆ ಕಂಪನಿ, ಒಳ್ಳೆ ಕಂಪನಿಯಲ್ಲಿ ಬರುವಂತ ಡೌನ್ ಫಾಲ್ ಅಡ್ವಾಂಟೇಜ್ ಅನ್ನ ಕೊಡುತ್ತೆ. ಸೊ ಅದು ಗಮನದಲ್ಲಿರಲಿ. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಸ್ವತಃ ಇತ್ತೀಚೆಗೆ ಹೇಳಿತ್ತು, ಆ ಪಾಯಿಂಟ್ ಅನ್ನು ಕೂಡ ಕವರ್ ಮಾಡಿದ್ದೆ ನಾನು. ಕಂಪನಿಯ ಬಿಸ್ನೆಸ್ ಸ್ವಲ್ಪ ಮುಂದಿನ ಒಂದಷ್ಟು ದಿನ ವೀಕ್ ಪರ್ಫಾರ್ಮೆನ್ಸ್ ಇರ್ಬೋದು ಅನ್ನುವಂತ ಮಾತನ್ನ ಸ್ವತಃ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿದೆ. ಇದು ಒಳ್ಳೆ ಮ್ಯಾನೇಜ್ಮೆಂಟ್ ನ ಲಕ್ಷಣ ಆಗುತ್ತೆ. ಯಾಕೆಂತಂದ್ರೆ ಬರೀ ಬಂದು ದೊಡ್ಡ ಸ್ಥಿತಿಯನ್ನ ಮಾತ್ರ ಹೇಳ್ಕೊಳ್ಳೋದಲ್ಲ, ಇರುವಂತ ನೆಗೆಟಿವ್ಸ್ ಅನ್ನು ಕೂಡ ಹೇಳ್ಕೊಳ್ಬೇಕು. ಆ ಕೆಲಸವನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಮಾಡಿದೆ. ನಮ್ಮ ಪರ್ಫಾರ್ಮೆನ್ಸ್ ಸ್ವಲ್ಪ ಡೌನ್ ಇರಬಹುದು ಅಂತ. ಸೊ ಹಾಗಾಗಿ ಸ್ವಲ್ಪ ಪ್ರೆಷರ್ ಇದ್ದೇ ಇರುತ್ತೆ ಮಾರ್ಕೆಟ್ ಅಲ್ಲಿ. ಸೊ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರು ಖಂಡಿತ ಸ್ಟಡಿ ಮಾಡಿ ಕಂಟಿನ್ಯೂ ಮಾಡಬಹುದು, ಅದರಲ್ಲಿ ಯಾವುದೇ ರೀತಿಯ ಚೇಂಜಸ್ ಇಲ್ಲ. ಬಟ್ ಶಾರ್ಟ್ ಟರ್ಮ್ ಇನ್ವೆಸ್ಟ್ ಮಾಡೋರು ತುಂಬಾ ಹುಷಾರಾಗಿರ್ಬೇಕಾಗುತ್ತೆ. ಹಾಗೆ ಒಳ್ಳೆ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಐದು ವರ್ಷದಲ್ಲಿ ನೋಡಬಹುದು ಸಾವಿರದ ಇನ್ನೂರ ಅರವತ್ತು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇನ್ವೆಸ್ಟ್ ಮಾಡಿರೋರು ನನ್ನ ಪ್ರಕಾರ, ನನ್ನ ಪರ್ಸನಲ್ ಒಪಿನಿಯನ್ ಹೇಳೋದಾದ್ರೆ ಕಂಟಿನ್ಯೂ ಮಾಡಬಹುದು. ಆದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರಿ, ಸಾಕಷ್ಟು ಅಪ್ಡೇಟ್ ಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.